ತಾರತಮ್ಯತೆಯನ್ನು ತಂದು ಇವತ್ತು ಕಾರ್ಖಾನೆ ಕಾನೂನುಗಳನ್ನು ಮೀರಿ ಇವತ್ತು ಅಲ್ಲಿ ನಡೀತಾ ಇರ್ತಕ್ಕಂಥದ್ದು. 400-500 ಜನ ರೈತರಿಗೆ ಏನು ಜಮೀನನ್ನು ಖರೀದಿ ಮಾಡಿರ್ತಕ್ಕಂಥದ್ರಲ್ಲಿ ಏನು ವ್ಯತ್ಯಾಸ ಇದೆ, 3,68,000 ರೂಪಾಯಿ ಅದನ್ನು ಸಂದಾಯ ಮಾಡಬೇಕಾಗಿತ್ತು. ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಸಹಾಯಕ ಆಯುಕ್ತರ ನೇತೃತ್ವದ ಹಲವಾರುಗಳು ಸಭೆಗಳಾದರೂ ಕೂಡ ಅದಕ್ಕೆ ಕ್ಯಾರೆ ಅಂದೇನೆ ಇವತ್ತು ಸಿಮೆಂಟ್ ಕಾರ್ಖಾನೆ ಅಲ್ಲಿ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ. ಅದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಜಮೀನು ಕಳ್ಕೊಂಡಿರುವಂಥ ಹಲವಾರು ರೈತರಿಗೆ ಇನ್ನೂ ಉದ್ಯೋಗಗಳನ್ನು ಕೂಡ ಕೊಟ್ಟಿಲ್ಲ. ಅಲ್ಲಿ ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳಲ್ಲಿ ಬೆಳೆ ಹಾನಿಯಾಗಿದೆ. ಬೆಳೆ ಹಾನಿ ಪರಿಹಾರವನ್ನು ಕೂಡ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ಸರ್ಕಾರಿ ಜಮೀನು ಕೂಡ ಕಬಳಿಸಿದ್ದಾರೆ ಮತ್ತು ಅರಣ್ಯ ಇಲಾಖೆಯ ಜಮೀನನ್ನು ಕೂಡ ಕಬಳಿಸಿ ಪೂರ ಅನ್ಯಾಯದ ಒಂದು ಪರಮಾವಧಿಯನ್ನು ಮೆಟ್ಟಿ ನಿಂತಿರ್ತಕ್ಕಂಥ ಈ ಸಿಮೆಂಟ್ ಕಾರ್ಖಾನೆ ಬಗ್ಗೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲರು ಮೌನ ವಹಿಸಿದ್ದಾರೆ. ಇವತ್ತು ಅವರು ರೈತರ ಪರವಾಗಿ ನಿಲ್ಲಬೇಕಾಗಿತ್ತು, ಆದರೆ ಅವರು ಕಂಪನಿಯ ಪರವಾಗಿ ನಿಂತ್ಕೊಂಡಿರುವಂಥದ್ದು ದುರದೃಷ್ಟಕರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಲಾದರೂ ಶರಣ್ ಪ್ರಕಾಶ್ ಪಾಟೀಲರು ಎಚ್ಚೆತ್ಕೊಂಡು ರೈತರಿಗೆ ಪರಿಹಾರ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ನೇತೃತ್ವವನ್ನು ತಗೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
ಬೆಳೆ ಹೇಗೆ ಹಾನಿ ಆಗ್ತದೆ?
ವಾಯು ಮಾಲಿನ್ಯ ಸಂಪೂರ್ಣವಾಗಿ ಅಲ್ಲಿ ನೋಡಬೇಕು. ಡಸ್ಟು ಇವತ್ತು ಅಲ್ಲಿ ಬರೀ ಬೆಳೆ ಹಾನಿ ಅಷ್ಟೇ ಅಲ್ಲ, ಪಶು ಪ್ರಾಣಿ ಪಕ್ಷಿಗಳಿಗೂ ಕೂಡ ಇವತ್ತು ಜೀವಕ್ಕೆ ಹಾನಿ ಆಗ್ತಾ ಇದೆ, ಆರೋಗ್ಯಕ್ಕೆ ಹಾನಿ ಆಗ್ತಾ ಇದೆ. ಇಷ್ಟೆಲ್ಲ ಏನು ಪೊಲ್ಯೂಷನ್ ಮಾಡ್ತಾ ಇದ್ರು ಕೂಡ ಪೊಲ್ಯೂಷನ್ ಬೋರ್ಡ್ ಕೂಡ ಕಣ್ಣು ಮುಚ್ಕೊಂಡು ಕೂತಿದೆ. ಹೀಗಾಗಿ ನಾನು ಆಗ್ರಹ ಮಾಡ್ತೇನೆ, ಹೈಕೋರ್ಟಿನ ನ್ಯಾಯಮೂರ್ತಿಗಳಿಂದ ನೇತೃತ್ವದ ತಂಡ ಅಲ್ಲಿ ವಾಯು ಮಾಲಿನ್ಯದ ಒಂದು ತನಿಖೆಯನ್ನು ಮಾಡಬೇಕು ಮತ್ತು ರೈತರಿಗೆ ಏನು ಅನ್ಯಾಯ ಆಗಿದೆ, ಈ ಅನ್ಯಾಯ.